Preview, preview, preview.
ನಮಸ್ಕಾರ, ಸಮತಾ ನ್ಯೂಸ್ಗೆ ಸ್ವಾಗತ. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಬಿ ಎನ್ ರವಿಕುಮಾರ್ ರವರಿಂದ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಿಂದ ಫಲಾನುಭವಿಗಳಿಗೆ ಬೋರ್ವೆಲ್ ಕೊರೆಸಿ ಪಂಪು ಮತ್ತು ಮೋಟಾರ್ ಸಲಕರಣೆಗಳನ್ನು ವಿತರಣೆ ಮಾಡಿ ಮಾತನಾಡಿದರು.
ಒಂದು ಕರೆಕ್ಟಾಗಿ ತೆಗೆದುಬಿಡ್ರಿ ಚೆನ್ನಾಗಿ.
ಶಾಸಕರಾದ ಬಿ ಎನ್ ರವಿಕುಮಾರ್ ಅವರು ಮಾತನಾಡಿ, ಸರ್ಕಾರದಿಂದ ಸಿಗುವಂತಹ ಯಾವುದೇ ಯೋಜನೆಯನ್ನು ಬಡವರಿಗೆ ಸಿಗುವಂತಾಗಬೇಕು, ಆ ಬಡವರಿಗೆ ತಲುಪಿಸುವ ಜವಾಬ್ದಾರಿ ಅಧಿಕಾರಿಗಳದ್ದು, ಇದನ್ನು ಚಾಚೂ ತಪ್ಪದೆ ಅಧಿಕಾರಿಗಳು ಮಾಡಬೇಕೆಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರಾದ ಬಂಕ್ ಮುನಿಯಪ್ಪ, ತಾದೂರ್ ರಘು, ಜಿಲ್ಲಾ ಜಾಗೃತಿ ಸಮಿತಿ ಸದಸ್ಯರಾದ ಮೇಲೂರು ಮಂಜುನಾಥ್ ಹಾಗೂ ಶಾಸಕರ ಬೆಂಬಲಿಗರು ಮತ್ತು ಫಲಾನುಭವಿಗಳು ಹಾಜರಿದ್ದರು. ವರದಿ ಪ್ರಧಾನ ಸಂಪಾದಕರು ಅರಕೆರೆ ಮುನ್ರಾಜ್, ಸಮತಾ ನ್ಯೂಸ್, ಶಿಡ್ಲಘಟ್ಟ.
ಆಂಜನಪ್ಪನವರು, ಅಂಜನ್ ಕುಮಾರ್ ಅವರು, ಅವ್ರು ಬಂದು ಇನ್ನೂ ಒಂದು ಎಂಟು ದಿವಸ ಹತ್ತು ದಿವಸ ಆಗಿದೆ. ಅವ್ರು ಬಂದು ನನ್ನ ಹತ್ರ ಸುಮಾರು ಎರಡು ಮೂರು ಬಾರಿ ಮಾತಾಡಿ, ನೋಡಿ ಸರ್ ಹಿಂದೆ ಏನಾಗ್ಬಿಟ್ಟೈತೆ, ಈ ಮುಂದೆ ಯಾವುದೇ ಕಾರಣಕ್ಕೂ ನಮ್ಮ ಇಲಾಖೆಯಲ್ಲಿ ನಮ್ಮ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲಿ ತೊಂದರೆ ಆಗಲ್ಲ, ಅದನ್ನೆಲ್ಲ ನಾವು ಜವಾಬ್ದಾರಿ ತಗೊಂಡು ಮಾಡ್ತೀರಂತ ಅವ್ರ ಹತ್ರ ಎಲ್ಲ ಮಾತುಕತೆ ಮಾಡಿ, ಏನು ಇವತ್ತು ನಮ್ಮ ಟರ್ಮ್ಕಿ ಟೆಂಡ್ರು ಇವತ್ತು ನಮ್ಮ ಕಾಂಟ್ರಾಕ್ಟ್ರು ಮುಂಡಾಜಣ ಇವರಿಗೆ ನಲವತ್ತೇಳು ಬೋರ್ವೆಲ್ಸ್ ಆಗಿದೆ. ಆ ನಲವತ್ತೇಳು ಬೋರಲ್ಲಿ ಇವತ್ತು ಸುಮಾರು ಇಪ್ಪತ್ತು ಜನಕ್ಕೆ ಇವತ್ತು ಬೋರ್ವೆಲ್ ಕೊರೆದು ಅವರಿಗೆ ಇವತ್ತು ಅವಶ್ಯಕತೆ ಇರ್ತಕ್ಕಂಥ ಸಾಮಗ್ರಿಗಳು ಕೊಡ್ತಾ ಇದ್ದಾರೆ. ಇವತ್ತು ಆಂಜಿನಮ್ಮ ಮೇಲೂರು ಬಂದಿದ್ದಕ್ಕ, ಹ್ಞೂ ಪ್ರಕಾಶು ಆನೂರು ಬಂದಿದ್ದೇನಪ್ಪ, ಈಶ್ವರಮ್ಮ ಇರುಗೊಪ್ಪನಹಳ್ಳಿ ಬಂದ, ಟಿ ಎ ನಾರಾಯಣಪ್ಪ ತಿಪ್ಪೇನಹಳ್ಳಿ, ತಿಪ್ಪೇನಹಳ್ಳಿ ಅವ್ರು ಬಂದವ್ರ, ಚಿನ್ನಪ್ಪ ಬೈಪನಹಳ್ಳಿ, ಚಿನ್ನ ನಾರಾಯಣಪ್ಪ ಕೆಂಚಪಲ್ಲಿ ಚಿಲ್ಕಲ್ನೇರ್ ಹೋಬಳಿ ಚಿನ್ನಪ್ಪ, ಹ್ಞೂ ಗಂಗಪ್ಪ ಚಿಕ್ಕುರುಬ್ರಹಳ್ಳಿ, ವೆಂಕಟೇಶಪ್ಪ ತಲಕಾಯಿ ಬೆಟ್ಟ, ಉತ್ನಳ್ಳಪ್ಪ ಕೊತ್ನೂರು ಕೂತ್ಕೊಟ್ರಿ, ನಾರಾಯಣಪ್ಪ ಶೀಗಳ್ಳಿ ಬಂದಿರಮ್ಮ, ಮುನಿಯಮ್ಮ ಗಂಗನಹಳ್ಳಿ ಬಂದಿದ್ರಮ್ಮ. ಕೂತ್ಕೊ ಕೂತ್ ಕೂತ್ಕೊಡ್ರಿ ಕೂತ್ಕೊಡ್ರಿ. ಅಲ್ಲ ಈಗ ಬಂದಿದ್ರಿಲ್ಲ ಅಂತ ತಿಳ್ಕೊಂತಾರೆ ನಾನು.
ಚಿಕ್ಕತಾಯರಪ್ಪ ಸೊಣಗಾನಹಳ್ಳಿ వచ్చిಂಡವ. ವೆಂಕಟೇಶಪ್ಪ ಲಗ್ನಾಯಕನಹಳ್ಳಿ, ಲಗ್ನಾಯಕನಹಳ್ಳಿ ತಿಮ್ಮನಾಯಕನಹಳ್ಳಿ ಪಂಚಾಯತಿ. ನಾಗರಾಜು ಸಾದ್ಲಿ ಬಂದಿದ್ದೇನಪ್ಪ. ಶ್ರೀರಾಮು ದೇವರಮಳ್ಳೂರು ಬಂದಿದ್ದೆ. ರೆಡ್ಡ ರೆಡ್ಡಮ್ಮ ನಡಂಪಲ್ಲಿ ಬಂದಿರಮ್ಮ, ನಡಂಪಲ್ಲಿ ಅವರು ಅವರ. ಹ್ಞೂ ಶ್ಯಾಮಲಮ್ಮ ತಾತಹಳ್ಳಿ ಬಂದಿರ. ನಾರಾಯಣಮ್ಮ ಬಚ್ಚಳ್ಳಿ, ನಾಗರಾಜು ಸಿದ್ಧಾರ್ಥನಗರ, ನಾರಾಯಣಮ್ಮ ಗೆಜ್ಗಾನಹಳ್ಳಿ ಬಂದಿರಮ್ಮ. ನಿಮ್ಮೆಲ್ರಿಗೂ ಒಳ್ಳೆಯದಾಗಲಿ. ಮುಂದೆ ನಮ್ಮ ಒಂದು ಅಧಿಕಾರ ಅವಧಿಯಲ್ಲಿ ತಾವು ಇಲಾಖೆಯವರು ಸರ್ಕಾರದಿಂದ ಬರೋಂಥ ಯೋಜನೆಗಳು ನೇರವಾಗಿ ಜನಸಾಮಾನ್ಯರಿಗೆ ತಲುಪ್ತಕ್ಕಂಥ ಕೆಲಸ ಮಾಡಬೇಕಂತ ತಮ್ಮೆಲ್ರಿಗೂ ನಾನು ಮತ್ತೊಮ್ಮೆ ಮನವಿಯನ್ನು ಮಾಡ್ತಾ, ಇವತ್ತು ನಮ್ಮ ಕಾಂಟ್ರಾಕ್ಟ್ರು ಸಂಬಂಧಪಟ್ಟಂಥ ಡಿ ಎಮ್ ಅವರು, ನಮ್ಮ ಫೀಲ್ಡ್ ಆಫೀಸರ್ ತಾವಿದ್ದೀರಿ. ಇನ್ನು ಇಪ್ಪತ್ತೇಳು ಬೋರ್ವೆಲ್ಲು ನಮ್ಮ ಕ್ಷೇತ್ರದಲ್ಲಿ ಇವ್ರ ಕ ಟೆಂಡರ್ ಆಗಿರೋಂಥದ್ದು ಕೊರಿಬೇಕು. ಇವತ್ತು ದಿನಾಂಕ ಹದಿನೈದು ಎರಡು ಇಪ್ಪತ್ತೈದು, ಹದಿನೈದು ಮೂರು ಇಪ್ಪತ್ತೈದರೊಳಗಡೆ ಸಂಪೂರ್ಣವಾಗಿ ಬೋರ್ವೆಲ್ ಕೊರೆಸಿ ಅವ್ರಿಗೇನು ವಿತರಣೆ ಮಾಡ್ಬೇಕು ಮಾಡೋಂಥ ಕೆಲಸ ತಾವು ಮಾಡ್ಬೇಕಂತೇಳಿ ಮತ್ತೊಮ್ಮೆ ತಮ್ಮೆಲ್ಲರ ಗಮನ ತರ್ತಾ ಈಗ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕನ್ನಡ.
ನಿಗಮವು ಕಟ್ಟುನಿಟ್ಟಾಗಿ ಪಾಲಿಸು ಅಂತೇಳಿ ಈಗ ಈ ವೇದಿಕೆ ಮುಂದೆ ನಾನು ಹೇಳ್ತಾ ಇದ್ದೀನಿ. ಶಾಸಕರು ಏನು ಹೇಳಿದಾರ ಅದನ್ನು ಹೊಸದಾಗಿ ಬಂದಿದ್ದೀನಿ, ಸರ್ ಮಾಡ್ಕೊಂತೀನಿ. ಈಗಾಗಲೇ ಎರಡು ಸರ್ತಿ ಶಾಸಕರ ಜೊತೆನೂ ಮಾತಾಡಿದ್ದೀನಿ. ಯಾವುದೇ ರೀತಿ ಹಿಂದೆ ಏನಾಗಿತ್ತೋ ಗೊತ್ತಿಲ್ಲ ಸರ್, ಮುಂದೆ ಆ ಥರ ಆಗೋದಿಲ್ಲ ಅಂತ ಒಂದು ವಿಶ್ವಾಸ ಅವ್ರ ಹತ್ರ ನಾನು ಗಳಿಸ್ಕೊಂಡಿದ್ದೀನಿ. ಅದೇ ವಿಶ್ವಾಸನ ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಅದೇ ವಿಶ್ವಾಸನ ನಮ್ಮ ನಿಗಮದಿಂದ ಮುಂದುವರಿಸ್ತೀವಿ. ಕಾರ್ಯಕ್ರಮ ಕಾರ್ಯಕ್ರಮ ವೇದಿಕೆ ಕಾರ್ಯಕ್ರಮ ಮುಕ್ತಾಯಗೊಳಿಸಿ ಪಂಪು ಮೋಟರ್ ವಿತರಣೆ ಕಾರ್ಯಕ್ರಮ ಇದೆ. ಫಲಾನುಭವಿಗಳು ತಮ್ಮ ತಮ್ಮ ಫಲಾನುಭವಿ ಪಂಪು ಮೋಟರ್ ಹತ್ರ ಹೋಗಿ ನಿಂತ್ಕೊಟ್ರು.
ಹೇಳ್ಬಿಡ್ರಿ ಅವ್ರು ಯಾರ್ಯಾರು
ಯಾರ್ಯಾರು ಹೆಸರು ಕೂದ್ರಲ್ಲ ಅವರು ತಮ್ಮ ಕರ್ಕೊಂಡು ಹೋಗ್ರಿ, ನಮ್ಮ ನರೇಶ್ವರ್ ಕರ್ಕೊಂಡು ಹೋಗ್ತಾರೆ.
ಮತ್ತೆ ಸುಮ್ಮನೆ ಕರೆಕ್ಟ್ ಗೊತ್ತಲ್ಲ,
ಬರ್ತೈತೆ ಬರ್ತೈತೆ. ಒಂದು
ಮುಂದಿನ ತಿಂಗಳು ಇಪ್ಪತ್ತೇಳು ಕೊಡ್ತಾರೆ ಹೇಳವ್ರಿ.
ಒಂದು ಕರೆಕ್ಟಾಗಿ ತೆಗೆದ್ಬಿಡ್ರಿ ಚೆನ್ನಾಗಿ.
ಹೆಸರು?
ತೂಕ
ವೆಂಕಟೇಶಪ್ಪ. ನೀನ್ ನಗಿದ್ಯಾ ನೀನು? ಏನ್ ನನ್ಗೊಂದು ಕೆಲ್ಸ ಕೊಟ್ನು ಅಂದ್ರೆ ಒಳ್ಳೇದ್ ಮಾಡಿ. ಯಾರಮ್ಮ ಗೆಜ್ಗಾನಹಳ್ಳಿಯವರೆಲ್ಲಪ್ಪ?
ಬಲ್ಪಾಕ.
ನಿಂತ್ಕೊಳ್ಳ, ನಿಂತ್ಕೊಳ್ಳ.
ಅವಾಗ ಕೊಡ್ಬೇಕಾಗಿತ್ತು ಬಿಡ್ಲಿ. ನಮ್ಮ ನಮ್ಮೂರು ರಾಜಕೀಯ ಡಿ ಎಂ ಯಾರ್ದು ಇಲ್ಲೇ?
ಅಲ್ಲಿ ಬಂದ ನೋಡು ಹೊಸದಾಗಿ.
ಸರಿನಾ? ಚೆನ್ನಾಗಿದ್ಯಾ? ಇವ್ರು ಬರ್ರಿ ಅಣ್ಣ, ಇವ್ರು ಇಲ್ಲಿ ಇದ್ದಾರೆ, ಬರ್ರಿ. ಯಾವೂರಣ್ಣ? ಯಾವೂರು ಅಣ್ಣ? ನಿಮ್ಗೆ ಹದಿನೈದು ಪಿ ಮೋಟ್ರು, ಮೂವತ್ತು ಸ್ಟೇಜ್ ಪಂಪು, ಒಂದು ಬೆಂಡ್ ಬಂದಿದೆ ಅಣ್ಣ. ಸರಿ ಇದೆಯಾ?